ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಕರಗ ಮಹೋತ್ಸವ 2025ರ ಅಂಗವಾಗಿ ನಾಲ್ಕನೇ ದಿನ ಗಂಗಾ ಪೂಜೆಯು ಶ್ರೀ ಜಲಕಂಠೇಶ್ವರ ದೇವಸ್ಥಾನ ಗವಿಪುರಂ ಬೆಂಗಳೂರಿನಲ್ಲಿ ನಡೆದಿದೆ. ಆ ವಿಡಿಯೋ ಮಾಡಿದ್ದೇವೆ. ಈ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಕರಗ ಹೊರವರಾದ ಜ್ಞಾನೇಂದ್ರ ಅವರು ಈ ದೇವಸ್ಥಾನದಲ್ಲಿ ಬಂದು ಗಂಗಾ ಸ್ನಾನ, ಗಂಗಾ ಪೂಜೆಯನ್ನು ಮಾಡಿ ನಂತರ ಶ್ರೀ ಜಲಕಂಠೇಶ್ವರ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸುತ್ತಿದ್ದಾರೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಕೊನೆಯಲ್ಲಿ ಎಲ್ಲಿ ಕಲ್ಯಾಣಿ ಕೂಡ ತೋರಿಸ್ತೀವಿ, ಎಲ್ಲಿ ಗಂಗಾ ಸ್ನಾನ ಹಾಗೂ ಗಂಗಾ ಪೂಜೆಯನ್ನು ಮಾಡಿದ್ದಾರೆ ಎಂದು. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಜ್ಞಾನೇಂದ್ರ ಅವರು ಬಂದೀಗ ಪೂಜೆಯನ್ನು ಸಲ್ಲಿಸುತ್ತಾರೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಕ್ಷಿಸಿ.
ಜ್ಞಾನೇಂದ್ರ ಅವರು ಗಂಗೆ ಪೂಜೆ, ಗಂಗೆ ಸ್ನಾನ ಆದ ನಂತರ ಶ್ರೀ ಜಲಕಂಠೇಶ್ವರ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ಈಗ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಅರಿಶಿನ ಪ್ರಸಾದವನ್ನು ನೀಡುತ್ತಿದ್ದಾರೆ ಸ್ವಾಮಿಗಳು. ಈಗ ಕರಗ ಹೊರುವವರು ಬಂದಿರುವ ಭಕ್ತಾದಿಗಳೆಲ್ಲರಿಗೂ ತೀರ್ಥವನ್ನು ನೀಡುತ್ತಿದ್ದಾರೆ. ಈಗ ಅರಿಶಿನ ಕೊಟ್ಟರು, ನಾನು ಕೂಡ ಅರಿಶಿನ ಇಟ್ಕೊಂಡೆ. ನೋಡಿ, ಈಗ ಹೂ ಪ್ರಸಾದ ಕೂಡ ಕೊಟ್ಟರು. ತ್ರಿಶೂಲಕ್ಕೆ ಪೂಜೆ ಮಾಡಿದ್ದಾರೆ. ಕನಕಾಂಬರ ಹಾಗೂ ಮಲ್ಲಿಗೆ ಹೂವು ಅಕ್ಕಿ. ಮಲ್ಲಿಗೆ ಹೂವು ತುಂಬ ಶ್ರೇಷ್ಠ. ಈಗ ದೇವರ ಪೂಜೆ ಪುನಸ್ಕಾರಕ್ಕೆ ಎಲ್ಲರಿಗೂ ನೋಡಿ, ಹಣ್ಣು, ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ಬಾಳೆಹಣ್ಣೆಲ್ಲ ಹಾಕಿ ಪೂಜೆಯನ್ನು ಮಾಡಿದ್ದಾರೆ. ಸೊ ಹತ್ತಿರದಿಂದ ತೋರಿಸ್ತಾ ಇದ್ದೀವಿ. ಈಗೆಲ್ಲ ಪೂಜೆ ಮುಗ್ದಿದೆ ನೋಡಿ. ಈಗ ಜ್ಞಾನೇಂದ್ರ ಅವರು ಬಂದಿರೋ ಭಕ್ತಾದಿಗಳೆಲ್ಲರಿಗೂ ತೀರ್ಥವನ್ನು ನೀಡುತ್ತಿದ್ದಾರೆ. ನೋಡಿ, ಅತ್ಯಧಿಕ ಸಂಖ್ಯೆಯಲ್ಲಿ ಬಂದಿದ್ದಾರೆ ಭಕ್ತಾದಿಗಳು. ನೋಡಿ, ಹತ್ತಿರದಿಂದ ವೀಕ್ಷಿಸಿ. ಈಗ ನಾನು ಕೂಡ ಅವರಿಂದ ತೀರ್ಥವನ್ನು ಸ್ವೀಕರಿಸಿದೆ. ಗಣೇಶ ಕೂಡ ತೀರ್ಥವನ್ನು ಸ್ವೀಕರಿಸ್ತಾ. ಈಗ ಮಹಾಮಂಗಳಾರತಿ ತಗೊಂಡೆ. ನೋಡಿ, ಎಷ್ಟು ಜನ ಭಕ್ತಾದಿಗಳೆಲ್ಲ ಬಂದಿದ್ದಾರೆ. ಈಗ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಕಲ್ಲಂಗಡಿ ಹಣ್ಣು, ಕೋಸಂಬರಿ, ನೀರು ಮಜ್ಜಿಗೆ, ಪಾನಕವನ್ನು ನೀಡುತ್ತಿದ್ದಾರೆ. ಮತ್ತೊಮ್ಮೆ ಶ್ರೀ ಜಲಕಂಠೇಶ್ವರ ಸ್ವಾಮಿ ದರ್ಶನವನ್ನು ಮಾಡಿಕೊಳ್ಳಿ. ನೋಡಿ, ಬಂದಿರುವ ಭಕ್ತಾದಿಗಳೆಲ್ಲ ಇಲ್ಲೆಲ್ಲ ಇದ್ದಾರೆ. ಎಲ್ಲರಿಗೂ ಕೋಸಂಬರಿ, ನೀರು ಮಜ್ಜಿಗೆ, ಪಾನಕ ನೀಡ್ತಿದ್ದಾರೆ. ಎಲ್ಲ ಕೆಂಪು ಶಾಲು ಹಾಕ್ಕೊಂಡಿರೋದೆಲ್ಲ ಕರಗದವರು ಅಂದರೆ ಜನ. ನೋಡಿ, ಈಗ ನಾನು ಕೋಸಂಬರಿಯನ್ನು ತಿಂತಾಯಿದ್ದೀನಿ. ದೇವರ ಪ್ರಸಾದ ತುಂಬ ರುಚಿಯಾಗಿತ್ತು. ರಾಮಕೃಷ್ಣ ಕೂಡ ಕೋಸಂಬರಿ ತಿಂದ. ಈಗ ನೀರು ಮಜ್ಜಿಗೆ ಕುಡಿತಾ ಇದ್ದೀನಿ. ನೋಡಿ, ಈಗ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮತ್ತು ಅವರು ಜ್ಞಾನೇಂದ್ರ ಅವರು ಧರ್ಮರಾಜ ಸ್ವಾಮಿ ದೇವಸ್ಥಾನಕ್ಕೆ ಪಾದಯಾತ್ರೆ ಹೋಗ್ತಿದ್ದಾರೆ. ಅದಕ್ಕೂ ಮುಂಚೆ ಹೂವಿನ ಹಾರ ಹಾಕಿ ಅವರಿಗೆ ಬೀಳ್ಕೊಡುತ್ತಾರೆ. ಶ್ರೀ ಜಲಕಂಠೇಶ್ವರ ಸ್ವಾಮಿ ದೇವಸ್ಥಾನ, ಗವಿಪುರಂ, ಬೆಂಗಳೂರು. ತ್ರಿಧರಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ನೋಡಿ, ಜ್ಞಾನೇಂದ್ರ ಅವರಿಗೆ ಮಲ್ಲಿಗೆ ಹೂವಿನ ಹಾರ ಹಾಕಿ ಬೀಳ್ಕೊಡುತ್ತಿದ್ದಾರೆ.
ಈಗ ಕರಗ ಹೊರೋರ ಜೊತೆ ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ದಾರೆ, ಫೋಟೋ ಹಾಗೂ ವಿಡಿಯೋ. ನಾನು ಕೂಡ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಬಂದೆ. ನೋಡಿ, ಅಲ್ಲೇ ನಿಂತಿದ್ದೀನಿ.
ಗೋವಿಂದ ಗೋವಿಂದ.
ಈಗ ಅವ್ರ ಜೊತೆ ಭಕ್ತಾದಿಗಳೆಲ್ಲರೂ ಧರ್ಮರಾಯರ ದೇವಸ್ಥಾನಕ್ಕೆ ತೆರಳುತ್ತಿದ್ದಾರೆ ಪಾದಯಾತ್ರೆಯಲ್ಲಿ.
ಎಲ್ಲರೂ ಬಿಸಿಲಲ್ಲಿ ಕಾಲಿಗೆ ಚಪ್ಪಲಿ ಹಾಕದೆ ಪ್ರತಿಯೊಬ್ಬರು ಕೂಡ ಬರಿಗಾಲಲ್ಲೇ ಧರ್ಮರಾಯ ಸ್ವಾಮಿ ದೇವಸ್ಥಾನ ತನಕ ಹೋಗ್ತಾರೆ. ಈ ಕರಗ ಮುಗಿಯೋವರೆಗೂ ಕೂಡ ಚಪ್ಪಲಿ ಹಾಕದೆ ಹೋಗ್ತಾರೆ ಭಕ್ತಾದಿಗಳೆಲ್ಲರೂ. ಇಲ್ಲಿ ತನಕ ತೆಗೆದ್ವಿ. ಈಗ ಕಲ್ಯಾಣಿ ತೋರಿಸ್ತೀವಿ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಕೆಲವರು ಬೈಕಲ್ಲಿ ಕೂಡ ಹೋಗ್ತಿದ್ದಾರೆ ನೋಡಿ. ಇದೇ ಕಲ್ಯಾಣಿ, ಶ್ರೀ ಜಲಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿರುವ ಕಲ್ಯಾಣಿ. ಇಲ್ಲೇ ಜ್ಞಾನೇಂದ್ರ ಅವರು ಬಂದು ಗಂಗೆ ಪೂಜೆ ಹಾಗೂ ಸ್ನಾನವನ್ನು ಮಾಡಿ ಶ್ರೀ ಜಲಕಂಠೇಶ್ವರ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿದರು. ಸೊ ಈಗ ನಾವು ಅಲ್ಲಿ ವಿಡಿಯೋ ಮಾಡಿದ್ದೇವೆ. ಗಣೇಶ, ನಾನು ಇಬ್ಬರು ಹೋಗಿ ಅಲ್ಲೂ ಗಂಗೆಗೆ ನಮಸ್ಕಾರ ಮಾಡಿಕೊಂಡ್ವಿ, ಗಂಗೆ ನೀರನ್ನು ಚಿಮ್ಮಿಸ್ಕೊಂಡ್ವಿ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. Thank you for watching. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.